ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮನೆಯಲ್ಲಿ ಮದುವೆ ಸಂಭ್ರಮ, ಪೂಜಾ ಮದುವೆಗೆ ನಿಶ್ಚಿತಾರ್ಥಕ್ಕೆ ಮನೆಯಲ್ಲಿ ಅಬ್ಬರದ ತಯಾರಿ ಆಗ್ತಾ ಇದ್ರೆ ಕನಿಕಾ ಆದೀಶ್ವರ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಯಾಕಪ್ಪ ಇವರಿಬ್ರು ಎಂಟ್ರಿ ಕೊಟ್ಟಿದ್ದು? ಮದುವೆ ನಿಲ್ಲಿಸೋದಕ್ಕ ಅಥವಾ ಮದುವೆನ ಮುಂದುವರಿಸೋದಕ್ಕ? ಅದ್ರ ಜೊತೆ ಆ ಕಡೆಗೆ ತಾಂಡವ್ಗೆ ದೊಡ್ಡದೊಂದು ನಿಜವಾಗ್ಲೂ ಅವಮಾನ ಆಗ್ತದೆ ಅಂತಾನೆ ಹೇಳ್ಬೋದು. ಶ್ರೇಷ್ಠ ಕೆಲ್ಸಕ್ಕೆ ಹೋಗ್ತಿದ್ದಾಳೆ, ತಾಂಡವ್ ಕೆಲಸ ಅಲ್ಲದೆ ಕೂತಿದ್ದಾರೆ. ಇದರಿಂದಾಗಿ ಇಲ್ಲಿ ಶ್ರೇಷ್ಠ ತನ್ನನ್ನು ಡಿಗ್ರೇಡ್ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೆ, ತಾಂಡವ್ ತನಗೆ ಅವಮಾನ ಆಗ್ತದೆ ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ನಿಜವಾಗ್ಲೂ ಯೋಚನೆ ಆಗ್ಬಿಟ್ಟದ. ಈ ಕಡೆ ಕಿಶನ್ ತುಂಬ ಒಳ್ಳೆ ಹುಡುಗ, ಆದರೆ ಅಲ್ಲಿ ಆದೀಶ್ವರ್ ಮತ್ತು ಕಾಮತ್, ಕನಿಕಾ ಕಾಮತ್ ಇಬ್ಬರು ಕೂಡ ಈ ಮದುವೆ ನಡಿಬಾರ್ದು ಅಂತ ಟ್ರೈ ಮಾಡ್ತಿದ್ದಾರೆ. ಅವ್ರಿಗೆ ನಮ್ಮ ಕಂಡ್ರೆ ಆಗೋದಿಲ್ಲ, ಪೂಜಾ ಕಂಡ್ರೆ ಆಗೋದಿಲ್ಲ. ಅಂಥದ್ರಲ್ಲಿ ಇಂಥ ಮನೆಗೆ ನಾನು ಪೂಜಾನ ಹೇಗೆ ಮದುವೆ ಮಾಡಿಕೊಡ್ಲಿ ಅನ್ನೋ ಆಲೋಚನೆಯಲ್ಲಿದ್ದರೆ ಆತ ಕಡೆ ಆದಿ ಕಾಮತ್ ಅವರ ತಂದೆ ಕಾಮತ್ ಅವರು ಭಾಗ್ಯಗೆ ಕಾಲ್ ಮಾಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಊಟಕ್ಕೆ ಕುಳಿತುಕೊಂಡಿರ್ತಾರೆ ಭಾಗ್ಯ ಮನೆಯಲ್ಲಿ. ಅದೇ ಟೈಮಲ್ಲಿ ಭಾಗ್ಯಗೆ ಕಾಲ್ ಬರುತ್ತೆ. ಭಾಗ್ಯಗೆ ಕಾಲ್ ಬರ್ತಿದ್ದಾಗೆ ಆ ಕಡೆ ಭಾಗ್ಯಗೆ ಏನು ಮಾಡಬೇಕು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. Because ಅಲ್ಲಿಂದ ಕಾಮತ್ ಅವರು ಇನ್ನು 2 ದಿನದಲ್ಲಿ ನಿಶ್ಚಿತಾರ್ಥನ ಫಿಕ್ಸ್ ಮಾಡಿದ್ದೀನಿ, ನೀವು ಕೂಡ ತಯಾರಿ ಮಾಡ್ಕೊಂಬಿಡಿ ಅನ್ನೋ ವಿಷಯವನ್ನು ಹೇಳ್ತಾರೆ. ಇದರಿಂದ ಏನು ಮಾಡಬೇಕು ಅಂತ ಗೊತ್ತಾಗದೆ ಭಾಗ್ಯಗೆ ಒಂದು ಕಡೆ ಖುಷಿನೂ ಆಗ್ತದೆ, ಒಂದು ಕಡೆ ಯೋಚನೆ ಬೇರೆ. ಇದ್ರ ನಡುವೆ ಇದೇನಿದು ಒಂದು ಕ್ಷಣ ಶಾಕ್ ಆಗಿದೆ, ನಂತರ ಇಷ್ಟು ಖುಷಿ ಆಗಿದೆಯಾ ಅಂತದ್ದು ಏನಾಯಿತು ನಮಗೂ ಕೂಡ ಸ್ವಲ್ಪ ಹೇಳಮ್ಮ ಅಂತ ಹೇಳಿ ಸುನಂದ ಅವರು ಮತ್ತು ಕುಸುಮ ಅವರು ಇಬ್ಬರು ಕೂಡ ಕೇಳ್ತಿದ್ರೆ ಅದು ಏನೂ ಇಲ್ಲ, ಕಿಶನ್ ಅವರ ತಂದೆ ಕಾಮತ್ ಸರ್ ಕಾಲ್ ಮಾಡಿದರು, ನಾಳಿದೆ ಪೂಜಾ ಮತ್ತು ಕಿಶನ್ ನಿಶ್ಚಿತಾರ್ಥ ಇಟ್ಕೊಳ್ಳೋಣ ಅಂತ ಹೇಳಿದ್ರು ಅಂತಿದ್ದಾಗೆ ಇಲ್ಲಿ ಮನೆ ಎಲ್ಲ ಕೂಡ ಖುಷಿ ಆಗ್ಬಿಡುತ್ತೆ. ಪೂಜಾ ಅಂತೂ ನಾಚಿ ನೀರು ಆಗ್ತಾ ಇದ್ರೆ ಈ ಕಡೆ ಸುನಂದವ್ರಂತೂ ಹೌದಾ, ಈ ಒಂದು ವಿಷಯ ಕೇಳೋದಕ್ಕೆ ಎಷ್ಟು ಖುಷಿ ಆಗ್ತದೆ, ಕೊನೆಗೂ ನನ್ನ ಮಗಳು ಮದುವೆ ಬಂದೇ ಬಿಡ್ತು, ನಾಳಿದ್ದೆ ನಿಶ್ಚಿತಾರ್ಥ ಅಂತ ಹೇಳ್ತಿದ್ದಾರೆ. ಈ ಕೂಡ ಕುಸುಮವ್ರು ಕೂಡ ನಾಳಿದ್ದೆ ನಿಶ್ಚಿತಾರ್ಥ ಅಲ್ವಾ, ಆದರೂ ಕೂಡ ಏನು ಮಾಡೋದು, ನಾಳಿದ್ದೆ ಎಲ್ಲ ಏನೋ ತಯಾರಿ ಮಾಡ್ಕೋಬೇಕಾಗತ್ತೆ ಅಂತಂದರೆ ಈ ಕಡೆ ಸುನಂದವ್ರಂತೂ ನೋಡು ಭಾಗ್ಯ, ಯಾವುದೇ ರೀತಿಲೂ ಕೂಡ ಕೊರತೆ ಆಗಬಾರ್ದು ಆಯಿತಾ, ನೀನೇ ಅಚ್ಚುಕಟ್ಟಾಗಿ ಮದುವೆಯನ್ನು ಮಾಡ್ತೀನಿ ಅಂತ ಒಪ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ಏನಿದು ಸುನಂದ್ ಅವರೇ ಈ ರೀತಿ ಎಲ್ಲ ಮಾತಾಡ್ತಿದ್ರಲ್ಲ, ಅವಳ ಆರ್ಥಿಕ ಪರಿಸ್ಥಿತಿ ಏನು ಅಂತ ಗೊತ್ತಿದ್ದು ಈ ರೀತಿ ಯಾರಾದರೂ ಮಾತಾಡ್ತಾರ, ಈ ರೀತಿ ಫೋರ್ಸ್ ಮಾಡ್ತಿದ್ರೆ ಹೇಗೆ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಅಂತ ಕುಸುಮವ್ರು ಹೇಳ್ತಿದ್ರೆ, ಅತ್ತೆ ದಯವಿಟ್ಟು ಈ ರೀತಿ ಅಂದೆ ಅಂತ ಬೇಜಾರು ಮಾಡ್ಕೋಬೇಡಿ, ಸುಮ್ಮನೆ ಇದು ಬಿಡಿ, ಏನೂ ಕೂಡ ಮಾತಾಡಬೇಡಿ, ನಾನು ಒಪ್ಕೊಂಡಿದ್ದೀನಿ, ಖಂಡಿತ ಮಾಡ್ತೀನಿ ಅಂತ ಕೂಡ ಭಾಗ್ಯ ಹೇಳ್ತಿದ್ದಾರೆ. ಈ ಕಡೆ ಮಕ್ಕಳೆಲ್ಲ ಹಾಗಾದರೆ ನಮಗೆ ಎಂಗೇಜ್ಮೆಂಟ್ಗೊಂದು ಹೊಸ ಬಟ್ಟೆ, ಮದುವೆಗೊಂದು ಹೊಸ ಬಟ್ಟೆ ಬರುತ್ತೆ, ನಾವೆಲ್ಲ ಚಂದ ಡ್ಯಾನ್ಸ್ ಆಡ್ಬೋದು ಅಂತ ಮಾತನಾಡ್ತಿದ್ದಾರೆ. ಈ ಕಡೆ ಪೂಜಾ ಚಿಕ್ಕಿಗಿಂತ ನಾವೇ ಸಖತ್ತಾಗಿ ಡ್ಯಾನ್ಸ್ ಆಡೋದು ಅಂತ ಪೂಜಾನ ಕಾಲು ಎಳೀತಿದ್ದಾರೆ ಮಕ್ಕಳು. ಆದರೆ ಇಲ್ಲಿ ಭಾಗ್ಯ ಮಾತ್ರ ತುಂಬ ಯೋಚನೆ ಮಾಡ್ತಿದ್ದಾರೆ. ಮತ್ತೆ ಏನಿದು ಆದೀಶ್ವರ್ ಮತ್ತೆ ಕನಿಕಾ ಆ ರೀತಿ ಆಡ್ತಾರೆ, ಏನು ಮಾಡಲಿ, ಅವ್ರ ಮದ್ವೆಗೆ ಒಪ್ಕೊಂಡ್ಬಿಟ್ರ, ಮದುವೆ ಬೇಡ ಅಂತ ಹೇಳ್ತಿದ್ರು ಅಂತ ಭಾಗ್ಯ ಯೋಚನೆ ಮಾಡ್ತಿದ್ರೆ ಈ ಕಡೆ ಸುನಂದ್ ಅವರು ಏನಿದು ಭಾಗ್ಯ, ಏನು ಯೋಚನೆ ಮಾಡ್ತಿದ್ಯಾ ನೀನು? ಖುಷಿಯಾದ ವಿಷಯಕ್ಕೆ ಖುಷಿ ಪಡಬೇಕು, ಅದನ್ನು ಬಿಟ್ಟು ಈ ರೀತಿ ಯಾಕೆ ಯೋಚನೆ ಮಾಡ್ತಿದ್ಯಾ? ಯಾಕೆ ಇಲ್ಲಿ ಪೂಜಾ ನಿಶ್ಚಿತಾರ್ಥ ಆಗ್ತಿರೋದು ನಿನಗೆ ಖುಷಿ ಆಗ್ತಿಲ್ವಾ ಅಂದಾಗ, ಅಯ್ಯೋ ಹಾಗೇನಿಲ್ಲ ಅಮ್ಮ, ತುಂಬ ಅಂದರೆ ತುಂಬ ಖುಷಿ ಆಗ್ತದೆ, ನನ್ನ ತಂಗಿ ಮದುವೆ ಆಗುತ್ತೆ ಅಂದರೆ ನಂಗೆ ಖುಷಿ ಆಗೋದಿಲ್ವಾ, ಖಂಡಿತ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಆ ಕಡೆ ಕಿಶನ್ ಪೂಜಾಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿದ ತನ್ನ ಪ್ರೀತಿಯ ಉಡ್ಬಿಗೆ, ಫಿಯಾನ್ಸೆಗೆ ಇಲ್ಲಿ ಕಾಲಿಳ್ದು ಜೋಕ್ ಜೋಕಾಗಿ ಮಾತನಾಡ್ತಾ ಒಂದು ಕವಿತೆನ ನಿನಗೋಸ್ಕರ ಬರ್ದಿದ್ದೀನಿ ಅಂತ ಹೇಳಿ ಕವಿತೆ ಹೇಳ್ತಿದ್ದಾರೆ. ಕವಿತೆ ಕೇಳಿದೆ ಇಲ್ಲಿ ನಿಜವಾಗ್ಲೂ ಸುಸ್ತಾಗ್ಬಿಡ್ತಿದ್ದಾಳೆ ಪೂಜಾ. ಏನಪ್ಪ ಇದು ನಿನ್ನ ಕವಿತೆ ಈ ರೀತಿ ಇದೆ ಅಂತ ಕಾಲಿಳಿತಾ ಇದ್ರೆ, ನಿನ್ನ ಪ್ರೀತಿ ಮದುವೆ ಆಗೋ ಹುಡುಗ ಕಷ್ಟಪಟ್ಟು ಕವಿತೆ ಬರ್ದಿದ್ದಾನೆ, ಅವ್ನ ಪ್ರೀತಿ ಹುಡುಗಿಗೋಸ್ಕರ ಅದನ್ನು ಆಡ್ಕೋತೀಯ ನೀನು ಅಂತ ಹೇಳಿ ಪೂಜಾನ ರೇಗಿಸ್ತಿದ್ದಾರೆ, ಮಾತನಾಡ್ತಿದ್ದಾರೆ. ಇಲ್ಲಿ ಕಿಶುನ ಅದರ ನಡುವೆ ಇದ್ದ ಕಡೆ ಪೂಜಾನ ಅಮ್ಮ ಕರೀತಿದ್ದಾಗೆ ಸರಿ ಆಯಿತು, ಅಮ್ಮ ಕರೀತಿದ್ದಾರೆ, ಇದೇ ರೀತಿ ಜೋಕ್ ಜೋಕ್ ಆಗಿರೋ ಕವಿತೆ ಹೇಳ್ತಾರು, ನಾನು ಕೇಳಿ ನಗ್ತಾ ಇರ್ತೀನಿ, ಆಮೇಲೆ ಕಾಲ್ ಮಾಡು ಅಂತ ಹೇಳಿ ಪೂಜಾ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ತಾಂಡವ ಲ್ಯಾಪ್ಟಾಪಲ್ಲಿ ಏನೋ ಮಾಡ್ತಾ ಕೂತಿರ್ಬೇಕಿದ್ರೆ ಶ್ರೇಷ್ಠ ಬರ್ತಾರೆ. ಶ್ರೇಷ್ಠ ಬಂದಿದ್ದ, ನೋಡು ತಾಂಡವ್, ನಿನ್ನ ಊಟ ಆಯ್ತಾ? ಊಟ ಆಗಿಲ್ಲ ಅಂದರೆ ಏನಾದರೂ ಆರ್ಡರ್ ಮಾಡ್ಕೊಂಡು, ನೀನೇನು ಯೋಚನೆ ಮಾಡಬೇಡ, ನಾನೇ ಪೇ ಮಾಡ್ತೀನಿ, ಜೊತೆಗೆ ನಾನೇ ಬಂದು ಅಡುಗೆ ಮಾಡ್ತೀನಿ, ನೀನು ಒಳ್ಳೊಳ್ಳೆ ವೆಜಿಟೇಬಲ್ಸ್ನೆಲ್ಲ ತೊಗೊಂಡು ಬಂದಿರು, ನಾನೇ ದುಡ್ಡನ್ನು ಕೂಡ ಅಲ್ಲೇ ಆನ್ಲೈನಲ್ಲಿ ಪೇ ಮಾಡಿಬಿಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ರುಚಿಗೆ ಹೇಳ್ತಾರೆ, ಏನಪ್ಪ ಇದು, ಏನು ಮಾಡ್ತಿದ್ಯಾ ನೀನು ಅಂತ ಹೇಳಿ. ನಾನೇನು ಮಾಡ್ತಿದ್ದೀನಿ ತಾಂಡವ್ ಅಂತ ಕೇಳಿದಕ್ಕೆ, ಏನು ಮಾಡ್ತಿದ್ಯಾ ನಿನ್ನೆನೇ ಗೊತ್ತಾಯಿತು ನಾನು ದುಡಿಯೋಕ್ಕಾಗೋದಿಲ್ಲ ಅಂತ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಲ್ವಾ, ಪದೇ ಪದೇ ನಾನೇ ಪೇ ಮಾಡ್ತೀನಿ ನಾನೇ ಪೇ ಮಾಡ್ತೀನಿ ಅಂತ ಹೇಳಿ ನಾನು ಕೆಲ್ಸಕ್ಕೆ ಹೋಗ್ತಿಲ್ಲ, ನನ್ನ ಕೈ ಕೆಳಗಡೆ ನಿನ್ನ ಕೈ ಕೆಳಗಡೆ ನಾನು ಬಿದ್ದಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ಯಾ ಅಂತ ಹೇಳಿ ತಾಂಡವ್ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ತಾಂಡವ್, ನಾನು ಆ ರೀತಿ ಏನೂ ಅನ್ಕೊಂಡೆ ಇಲ್ಲ, ನಾನು ನಾರ್ಮಲಿ ಮಾತಾಡ್ತಿದ್ದೀನಿ ಅಷ್ಟೇ, ಸುಮ್ಮನೆ ಯಾಕೆ ಇಲ್ಲದೆ ಇರುವುದನ್ನೆಲ್ಲ ಭಾವಿಸ್ತಿದ್ಯಾ ಅಂತ ಶ್ರೇಷ್ಠ ಹೇಳ್ತಿದ್ರು. ಇಲ್ಲಿ ತಾಂಡವ್ ತನಗೆ ಅವಮಾನ ಆಗ್ತಿದೆ ಅಂತಾನೆ ಅನ್ಕೋತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಶ್ರೇಷ್ಠ ಆ ಒಂದು ಉದ್ದೇಶದಿಂದ ಏನೂ ಹೇಳಲಿಲ್ಲ, ಬಟ್ ತಾಂಡವ್ ಮನೇಲಿ ಕುತ್ಕೊಂಡು ಕೈಯಲ್ಲಿ ದುಡ್ಡು ಇಲ್ಲದೆ ಇರೋದ್ರಿಂದ, ಫೈನಾನ್ಷಿಯಲಿ ಸ್ಟೇಬಲ್ ಇಲ್ಲದೆ ಇರೋದ್ರಿಂದ ತನಗೆ ತಾನೇ ಅಸ್ಯೂಮ್ ಮಾಡ್ಕೋತಿದ್ದಾರೆ. ಹೇಗೆ ಭಾಗ್ಯ ವಿಷಯದಲ್ಲಿ ತಾಂಡವ್ ನಡ್ಕೋತಿದ್ರು ಹಾಗೆ ಈಗ ಶ್ರೇಷ್ಠ ವಿಷಯದಲ್ಲೂ ತಾಂಡವ ನಡ್ಕೋತಿದ್ದಾರೆ. ಈ ಕಡೆ ಶ್ರೇಷ್ಠಾಗಿ ಏನು ಮಾಡಬೇಕು ಅಂತ ಗೊತ್ತಾಗೋದೇ ಇಲ್ಲ. ತದನಂತರ ಅಲ್ಲಿ ಕಾಮತ್ ಅವರ ಮನೆಯಲ್ಲಿ ಸೀರೆನ ತರಿಸಿದ್ದಾರೆ. ಸೀರೆ ಬರ್ತಿದ್ದಾಗೆ ಇಲ್ಲಿ ಕನಿಕಾ ಯಾಕಪ್ಪ ಇದು ಅಂದಾಗ ನಿಶ್ಚಿತಾರ್ಥಕ್ಕೆ ಪೂಜಾಗೆ ನಮ್ಮನೆ ಕಡೆಯಿಂದ ಸೀರೆ ಕೊಡ್ತಿರೋದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಆದೀಶ್ವರ್ನ ಕೂಡ ಕರೀತಾರೆ, ಕಿಶನ್ ಕೂಡ ಅಲ್ಲೇ ಇದ್ದಾರೆ. ಆದೀಶ್ವರ್ನ ಕೂಡ ಕರ್ತದೆ, ನೋಡು ಅದೇ ನೀನೇ ಪೂಜಾ ಒಂದು ನಿಶ್ಚಿತಾರ್ಥಕ್ಕೆ ಸೀರೆ ಸೆಲೆಕ್ಟ್ ಮಾಡು ಅಂದಾಗ ಏನಪ್ಪ ಹೇಳ್ತಿದ್ರ ನಾನೇ ಅಂದಾಗ ಹೌದು ನೀನೇ ಮಾಡಬೇಕು ಅಂತಾರೆ. ಇದೇನಿದು ಅಪ್ಪ, ಅಣ್ಣಂಗೆ ಇಷ್ಟ ಇಲ್ಲ ಅಂದ್ರು ಬ್ರೋಗೆ ಯಾಕೆಷ್ಟು ಹಠ ಮಾಡ್ತಿದ್ರ ಅಂತ ಕನಿಕಾ ಕೇಳಿದಾಗ, ನಿಮ್ಮ ಬ್ರೋ ಆದಿ ನನ್ನ ಹತ್ರ ಚಾಲೆಂಜಲ್ಲಿ ಸೋತಿದ್ದಾನೆ, ಭಾಗ್ಯನ ನಿಸ್ವಾರ್ಥಿ ಅಲ್ಲ, ಸ್ವಾರ್ಥಿ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಅಂದಮೇಲೆ ಅವನು ನಾನು ಹೇಳ್ದಾಗೆ ಮಾಡಲೇಬೇಕು ಅಂತ ಹೇಳಿ ಕಾಮತ್ ಅವರು ಹೇಳಿದಾಗ, ಅಪ್ಪ ನಾನು ಇನ್ನೂ ಕೂಡ ಸೋತಿಲ್ಲ, ಇನ್ನೂ ಕೂಡ ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಆದಿ ಕಾಮತ್ ಹೇಳಿದಾಗ, ಸರಿ ಆಯಿತು ಪ್ರೂವ್ ಮಾಡುವಂತೆ, ಬಟ್ ಇಲ್ಲಿವರೆಗೂ ನಂದೇ ಮೇಲ್ಗೈ ಅಲ್ವಾ, ಅಂದಮೇಲೆ ನೀನು ಏನು ಮಾಡಬೇಕು, ನನ್ನ ಮಾತನ್ನು ಕೇಳಲೇಬೇಕು. ಈಗ ಒಂದು ಸೀರೆ ಸೆಲೆಕ್ಟ್ ಮಾಡುವ ಅಂದಾಗ ಒಂದು ಒಳ್ಳೆ ಸೀರೆನ ಸೆಲೆಕ್ಟ್ ಮಾಡ್ತಾರೆ ಆದಿ ಕಾಮತ್. ತದ ನಂತರ ಇದನ್ನು ನೀನು ಮತ್ತು ಕನಿಕಾ ಇಬ್ಬರು ತೊಗೊಂಡು ಹೋಗಿ ಕೊಡಬೇಕು ಅಂತ ಹೇಳಿದಾಗ, ಏನು ಮಾತಾಡ್ತಿದ್ರ, ನಾವ್ಯಾಕೆ ಕೊಡಬೇಕು ಅಂದಾಗ ನೀವೇ ಕೊಡಬೇಕಾಗತ್ತೆ, ನನಗೆ ಹೋಗೋಕ್ಕಾಗಲ್ಲ, ಕಿಶು ನಿಶ್ಚಿತಾರ್ಥಕ್ಕೆ ಮೊದಲು ಅವ್ರ ಮನೆಗೆ ಹೋದರೆ ಚಂದ ಕಾಣಿಸೋದಿಲ್ಲ, ಅದಕ್ಕೋಸ್ಕರ ನೀವಿಬ್ಬರೇ ಹೋಗಿ ಸೀರೆನ ಕೊಟ್ಟು ಬರಬೇಕಾಗತ್ತೆ, ನೀವೇನೂ ಮಾತಾಡೋ ಹೋಗಿಲ್ಲ, ಕೊಟ್ಟು ಬರಬೇಕಂದ್ರೆ ಕೊಟ್ಟು ಬರಬೇಕಷ್ಟೇ ಅಂತ ಹೇಳಿ ಕಾಮತ್ ಸರಿ ಹೇಳಿದಾಗ ಇಲ್ಲಿ ಆದಿಗೆ ಕನಿಕಾಗೆ ಮರು ಮಾತಾಡೋಕೆ ಚಾನ್ಸ್ ಇರುವುದಿಲ್ಲ. ಫೈನಲಿ ಅವರಿಬ್ಬರು ಕೂಡ ಆ ಕಡೆ ಭಾಗ್ಯ ಮನೆಗೆ ಹೋಗ್ತಿದ್ರೆ ಭಾಗ್ಯಗೆ ಕಾಲ್ ಮಾಡಿ ನಿಶ್ಚಿತಾರ್ಥಕ್ಕೆ ಪೂಜಾಗೆ ಸೀರೆ ಕೊಟ್ಟು ಕಳಿಸ್ತಿದ್ದೀನಮ್ಮ, ಇನ್ನೇನೋ ಅವ್ರು ಬಂದ್ಬಿಡ್ತಾರೆ, ಅದೇ ವಿಷಯ ಹೇಳೋಕೆ ಫೋನ್ ಮಾಡಿದೆ ಅಂತ ಹೇಳಿ ಕಾಮತ್ ಕಾಲ್ ಮಾಡಿ ಹೇಳ್ತಾರೆ. ಈ ಕಡೆ ಭಾಗ್ಯ ಮತ್ತು ಮನೆಯವ್ರು ಎಲ್ಲರೂ ಕೂಡ ನಿಶ್ಚಿತಾರ್ಥಕ್ಕೆ ತಯಾರಿ ಮಾಡ್ಕೊತಿರ್ತಾರೆ, ಲಿಸ್ಟ್ ರೆಡಿ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಕನಿಕಾ ಮತ್ತು ಆದಿ ಕಾಮತ್ ಇಬ್ಬರು ಕೂಡ ಬರ್ತಾರೆ. ಬರ್ತಿದ್ದಾಗೆ ಭಾಗ್ಯಗೆ ಶಾಕ್ ಆಗುತ್ತೆ, ಇವರಿಬ್ರು ಸೀರೆ ತೊಗೊಂಡು ಬಂದಿದ್ದಾರೆ ಪೂಜಾಗೆ ಅಂತ. ನಂತರ ಪ್ರೀತಿಯಿಂದನೇ ಅವರನ್ನ ಬರ್ಮಾಡ್ಕೋತಾರೆ ಕುಸುಮ ಮತ್ತು ಭಾಗ್ಯ ಸುನಂದ್ ಅವರು. ನಂತರ ಇಲ್ಲಿ ಪೂಜಾ ಬರ್ತಿದ್ದಾಗೆ, ತಗೊಮ್ಮ ಪೂಜಾ, ನಮ್ಮನೆ ಕಡೆಯಿಂದ ನಿನ್ನ ಎಂಗೇಜ್ಮೆಂಟ್ಗೆ ಈ ಸ್ಯಾರಿ ಅಂತ ಹೇಳಿ ಆದಿ ಕಾಮತ್ ಅವರೇ ಅವರ ಕೈಯಿಂದ ಪ್ರೀತಿಯಿಂದ ಪೂಜಾಗೆ ಕೊಡ್ತಾರೆ. ಕುಡಿಯೋಕೆ ಏನಾದ್ರು ತರ್ತೀನಿ ತಿನ್ನೋಕೆ ಅಂತ ಹೇಳಿದ್ರು, ಏನೂ ಬೇಡ ಅಂತ ಹೇಳಿ ಕನಿಕಾ ಮತ್ತು ಆದಿ ಕಾಮತ್ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಅವ್ರ ಹಿಂದೆನೆ ಬರ್ತಾರೆ. ಏನಿದು ಭಾಗ್ಯ, ಯಾಕೆ ಬಂದೆ ನಮ್ಮನ್ನ ಕಳಿಸ್ಕೊಡೋದಕ್ಕೆ, ಅದ್ರ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ, ಯಾಕೆ ಹೇಳು, ಬಂದಿರೋ ನಮಗೆ ಹೋಗೋದು ಗೊತ್ತಿಲ್ವಾ ಅಂತ ಕನಿಕಾ ಹೇಳ್ತಿದ್ರೆ ಈ ಕಡೆ ಭಾಗ್ಯಗೆ ಆದಿ ಕಾಮತ್, ನೋಡಿ ಭಾಗ್ಯ ಅವ್ರೆ, ನೀವು ಅನ್ಕೊಂಡಿರ್ಬೋದು ನಾವೇ ಬಂದು ಸೀರೆ ಕೊಟ್ಟಿದ್ದೀವಿ ಅನ್ನೋ ಮಾತ್ರಕ್ಕೆ ನಾನು ಈ ಮದುವೆಗೆ ಒಪ್ಕೊಂಡ್ಬಿಟ್ಟಿದ್ದೀನಿ ಅಂತ. ಖಂಡಿತ ಇಲ್ಲ ಕಣ್ರಿ, ಅಪ್ಪ ಹೇಳಿದ್ರು ಅಂತ ಬಂದು ಕೊಟ್ಟಿದ್ದೀನಿ, ಆದರೆ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ. ನಿಮ್ಮ ಮುಖವಾಡನ, ನೀವು ಹಾಕಿರೋ ಬಣ್ಣನ ನಾನು ಕಳ್ಚಿಟ್ಟೆ ಇಡ್ತೀನಿ, ಖಂಡಿತವಾಗ್ಲೂ ನೀವು ಏನು ಅನ್ನೋದನ್ನು ಅಪ್ಪನ ಮುಂದೆ ಪ್ರೂವ್ ಮಾಡ್ತೀನಿ, ಖಂಡಿತ ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಖಂಡಿತ ಭಾಗ್ಯ ಗೆಲ್ತಾರೆ. ಭಾಗ್ಯ ಕ್ಯಾರೆಕ್ಟರ್ಗೆ ಆದೀಶ್ವರ್ ಕ್ಲೀನ್ ಬೋಲ್ಡ್ ಆಗ್ತಾರೆ. ಬಟ್ ಹೇಗೆ ಅದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು.